ಆಷಾಢ ಮುಗಿದು ಶ್ರಾವಣಕ್ಕೆ ಮನೆ ದೇವ್ರಿಗೆ ಎಲ್ಲರೂ ಹೋಗ್ತಾರೆ. ಸೊ ನಾವು ಇವತ್ತು ನಮ್ಮ ಫ್ಯಾಮಿಲಿ ಜೊತೆ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಹಾಗಾದರೆ ಹೋಗೋಣ. ಇನ್ನೂ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮಾರ್ನಿಂಗೇ ನಾವು ಬಿಟ್ಟಿರೋದ್ರಿಂದ ಟಿಫನ್ಗೆ ಅಂತ ಅಂದ್ಬಿಟ್ಟು ಒಂದು ಪ್ಲೇಸಲ್ಲಿ ಟಿಫನ್ ಮಾಡಿಕೊಂಡು ನಾವು ಹೊರಟು. ದೇವರಿಗೆ ಹಾರ ತೊಗೋಬೇಕಿತ್ತು, ಅದಕ್ಕೋಸ್ಕರ ಕೆ ಬಿ ಕ್ರಾಸಲ್ಲಿ ಸ್ಟಾಪ್ ಮಾಡಿಕೊಂಡು ಹಾರ ತೊಗೊಂಡು.
ಹಾರ ಹೆಂಗೆ?
ಇದು ಎಂಬತ್ತು ರೂಪಾಯಿ, ಅದು ನೂರೈವತ್ತು ರೂಪಾಯಿ.
ಎಂಬತ್ತು.
ಇದು ಎಂಬತ್ತು ಎಂಬತ್ತು.
ಇನ್ನೊಂದು ಸ್ವಲ್ಪ ಜೋರಾಗಿ ಹೇಳಿ ಆಂಟಿ ಅಂದರೆ ಹೊಡೆದು ಓಡಿಸಿರೋರು ಆಂಟಿ.
ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕತೆ.
ಸೊ ಹಾರ ತೊಗೊಂಡು ನಮ್ಮ ಮನೆ ದೇವ್ರಿಗೆ ಮತ್ತೆ ಸ್ಟಾರ್ಟ್ ಮಾಡ್ದೆ ಹೋಗೋಕ್ಕೆ. ಫೈನಲಾಗಿ ನಮ್ಮ ಮನೆ ದೇವ್ರ ಹತ್ರ ರೀಚ್ ಆಗಿದ್ವಿ. ನಮ್ಮ ಮನೆ ದೇವರು ಲಕ್ಷ್ಮೀ ರಂಗನಾಥ ಸ್ವಾಮಿ ಅಂತ ಅಂದ್ಬಿಟ್ಟು ಇದಿರೋದು. ನಮ್ಮ ಮನೆ ದೇವ್ರು ಬಂದು ಗೌಡ್ನಹಳ್ಳಿ ಹತ್ರ, ಚಿಕ್ಕನಾಯಕನಹಳ್ಳಿ, ತುರುವೇಕೆರೆ ಹತ್ರ ಬರುತ್ತೆ. ವರ್ಷ ವರ್ಷವೂ ನಮ್ಮ ಮನೆ ದೇವ್ರಿಗೆ ಮಿಸ್ ಮಾಡ್ದಂಗೆ ಬಂದೇ ಬರ್ತೀವಿ. ಬಂದಾಗೆಲ್ಲ ಇಲ್ಲಿಗೆ ಪ್ರಸಾದ ವಿನಿಮಯ ಮಾಡೇ ಮಾಡ್ತೀವಿ. ಸೊ ಎಲ್ಲರೂ ಸೇರ್ಕೊಂಡು ಪ್ರಸಾದನ ರೆಡಿ ಮಾಡ್ತಾ ಇದ್ದೀವಿ. ಈ ಪೂಜೆಗೆ ಇನ್ನೇನು ರೆಡಿ ಮಾಡ್ಕೊಬೇಕಲ್ವಾ, ಸೊ ಅದಕ್ಕೋಸ್ಕರ ಎಲ್ಲ ಪ್ರಸಾದನ ಫಸ್ಟು ಪ್ರಿಪೇರ್ ಮಾಡ್ಕೋತೀವಿ. ಮೊದಲಿಗಿಂತ ಟೆಂಪಲ್ ಸ್ವಲ್ಪ ಇಂಪ್ರೂವ್ಮೆಂಟ್ ಕಾಣ್ತಿದೆ. ಇವೆಲ್ಲ ಇದೆಯಲ್ಲ ಮುಂದ್ಗಡೆ, ಇವೆಲ್ಲ ಏನೂ ಇರಲಿಲ್ಲ, ಇವಾಗ ಇವಾಗ ಎಲ್ಲ ಆಗಿದೆ. ಪ್ರಸಾದ ಎಲ್ಲ ರೆಡಿ ಮಾಡ್ಕೊಂಡು ಮಾಡ್ಕೊಂಡು ದೇವ್ರ ಪೂಜೆ ಮಾಡ್ಸೋಕೆ ಅಂತ ಈಗ ಹೋಗ್ತಾ ಇದೀವಿ. ಈಗ ದೇವ್ರಿಗೆ ಸಿಕ್ಕಾಪಟ್ಟೆ ಸಖತ್ತಾಗಿ ಅಲಂಕಾರ ಮಾಡಿದ್ರು, ನೋಡೋಕ್ಕೆ ತುಂಬಾನೇ ಸಖತ್ತಾಗಿತ್ತು. ಫೈನಲ್ ಆಗಿ ಪೂಜೆನ ಮುಗಿಸ್ಕೊಂಡು ನಾವು ಪ್ರಸಾದ ಕೊಡೋಕ್ಕೆ ಅಂತ ಅಂದ್ಬಿಟ್ಟು ಹೋಗ್ತಾ ಇದೀವಿ. ಪ್ರಸಾದನ ಎಲ್ಲರಿಗೂ ಹಂಚಿ ನಾವು ನೆಕ್ಸ್ಟು ಭೂತಪ್ಪ ಅಂತ ಅಂದ್ಬಿಟ್ಟು ಇನ್ನೊಂದು ದೇವಸ್ಥಾನ ಇದೆ. ಸೊ ಇಲ್ಲಿಗೆ ಬಂದಾಗೆಲ್ಲ ನಾವು ಮನೆ ದೇವ್ರಿಗೆ ಬಂದಾಗೆಲ್ಲ ನಾವು ಅಲ್ಲಿಗೆ ಹೋಗಿ ಹೋಗ್ತೀವಿ ಮಿಸ್ ಮಾಡ್ದಂಗೆ. ನಾವು ಈ ದೇವಸ್ಥಾನ ಹತ್ರ ಬಂದು, ಈ ದೇವಸ್ಥಾನ ಹೇಗಿದೆ ಅಂದರೆ ಸುತ್ತಮುತ್ತ ಕಾಡು, ಸೆಂಟ್ರಲ್ ಸೆಂಟ್ರಲ್ ಇದು ಪ್ಲೇಸ್ ಆಗಿದೆ ಇದು. ಆಮೇಲೆ ಈ ದೇವರು ವರ್ಷ ವರ್ಷ ಒಂದೊಂದು ಇಂಚ್ ಹೈಟ್ ಬೆಳೆಯುತ್ತೆ ಅಂದ್ಬಿಟ್ಟು ಇಲ್ಲಿ ಸ್ಥಳೀಯರು ನಂಬ್ಕೊಂಡಿದ್ದಾರೆ. ಫೈನಲ್ ಆಗಿ ಎಲ್ಲ ಟೆಂಪಲ್ಗೆ ಹೋಗಿ ಪೂಜೆ ಮುಗಿಸ್ಕೊಂಡು ನಮ್ಮ ಬೆಂಗಳೂರಿಗೆ ಮತ್ತೆ ವಾಪಸ್ ಬರ್ತಾ ಇದ್ದೀವಿ. ಹಾಗೆ ಊಟಕ್ಕೆ ಅಂತ ಅಂದ್ಬಿಟ್ಟು ಹೋಟೆಲ್ ಆಹಾರ ಹತ್ರ ಊಟ ಮಾಡ್ದೋ. ಹೊಸ್ದಾಗಿ ಓಪನ್ ಆಗಿದೆ, ಬಟ್ ಟೇಸ್ಟ್ ಮಾತ್ರ ಸಖತ್ತಾಗಿದೆ. ಬೆಂಗಳೂರು ಕಡೆ ಬರ್ತಾ ಇರ್ಬೇಕಾದ್ರೆ ಕುಣಿಗಲ್ ಹತ್ರ ಆ ಪಂಚಮುಖಿ ಆಂಜನೇಯ ದೇವಸ್ಥಾನ ಇದೆ ಅಂತ ಗೊತ್ತಾಯ್ತು. ನಾವಂತೂ ಒಂದು ವಿಸಿಟ್ ಆಗಿ ಬರೋಣ ಅಂತ ನಾವೆಲ್ಲ ಹೋಗ್ತಾ ಇದೀವಿ. ಅಲ್ಲಿಗೆ ಹೋದ್ಮೇಲೆ ಗೊತ್ತಾಯ್ತು ವಿಶ್ವದ ಅತಿ ಎತ್ತರದ ನೂರ ಅರವತ್ತೊಂದು ಅಡಿ ಇರೋ ಆಂಜನೇಯ ಮೂರ್ತಿ ನಮ್ಮ ಕುಣಿಗಲ್ಲಿದೆ ಅಂತ. ಸೊ ಆಂಜನೇಯ ಸ್ಟ್ಯಾಚು ನೋಡಿಕೊಂಡು ತಿರ್ಗಾ ವಾಪಸ್ ನಮ್ಮ ಬೆಂಗಳೂರು ಕಡೆಗೆ ಬರ್ತಾ ಇದ್ದೀವಿ. ಸೊ ಇದಿಷ್ಟು ಇವತ್ತಿನ ವ್ಲಾಗ್ ಆಗಿರುತ್ತೆ. ನನ್ನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.